ನಮಸ್ಕಾರ, welcome to my channel. ಇವತ್ತು ವಾಷಿಂಗ್ ಮಿಷಿನ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಟಬ್ ಕ್ಲೀನಿಂಗ್ ಯಾವ ಥರ ಮಾಡೋದು ಅಂತ ನೋಡೋಣ. ಇಲ್ಲಿ ಬೆಲ್ಟಲ್ಲಿ ನಾನು ತೋರಿಸ್ತಾ ಇದ್ದೀನಿ. ತುಂಬ ಗಲೀಜು ಬಂದು ನಿಂತಿರುತ್ತೆ. ಅದನ್ನು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಟಿಶ್ಯೂ ಪೇಪರಲ್ಲಿ ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಒಂಥರ ಬ್ಲ್ಯಾಕಾಗಿ ಪಾಚಿ ಪಾಚಿ ಇರುತ್ತೆ. ಅದನ್ನು ನಾವು ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ಇದು ಕ್ಲೀನ್ ಮಾಡಿಲ್ಲ ಅಂದರೆ ಬಟ್ಟೆ ಎಲ್ಲ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿ ವಾಷಿಂಗ್ ಆಗಲ್ಲ, ಮತ್ತು ವೈಟ್ ವೈಟು ಒಂಥರ ಸಾಲ್ಟ್ ಕಂಟೆಂಟ್ ಕಟ್ಕೊಂಡು ಬಟ್ಟೆ ಮೇಲೆಲ್ಲ ಇರುತ್ತೆ. ಇದನ್ನು ನೀವು 2 ತಿಂಗಳಿಗೊಂದ್ಸರಿ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ವಾಷಿಂಗ್ ಮಿಷಿನ್ ಕೂಡ ಚೆನ್ನಾಗಿ ಬಳಕೆ ಕೂಡ ಬರುತ್ತೆ, ಚೆನ್ನಾಗಿ ಬಟ್ಟೆ ಕೂಡ ಕ್ಲೀನ್ ಆಗುತ್ತೆ. ಇದಕ್ಕೆ ನಾನು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಕಟ್ ಮಾಡಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡ್ರೆ ನಿಮಗೆ ಅಲ್ಲಿ ಸಾಲ್ಟ್ ಕಂಟೆಂಟ್ ಏನಿರುತ್ತೆ ಅದೆಲ್ಲ ಕ್ಲೀನಾಗಿ ನಿಮ್ಮ ಸ್ಟೀಲ್ ಟಬ್ ಏನಿರುತ್ತೆ ತುಂಬ ಕ್ಲೀನಾಗುತ್ತೆ. ಮತ್ತು ಒಂಥರ ಕೆಟ್ಟ ಸ್ಮೆಲ್ ಬರೋಕ್ಕಾಗುತ್ತೆ, ಅದೆಲ್ಲ ಕೂಡ ನಿಮಗೆ ಬರಲ್ಲ ಈ ಥರ ಮಾಡೋದ್ರಿಂದ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. 2 ತಿಂಗ್ಳಿಗೊಂದ್ಸರಿ ಈ ಥರ ಮಾಡಿ. ನಾನು 2 ತಿಂಗ್ಳಿಗೊಂದ್ಸರಿ ಈ ಥರ ಕ್ಲೀನ್ ಮಾಡ್ಕೊಳ್ತೀನಿ. ಇವಾಗ ನಾನು ಸರ್ಫ್ ಹಾಕ್ಕೊಳ್ತಾ ಇದ್ದೀನಿ, 2 ಟೇಬಲ್ ಸ್ಪೂನು. ನೀವು ಮನೇಲಿ ಯೂಸ್ ಮಾಡ್ತಿರಲ್ಲ ಅದೇ ಸರ್ಫ್ ಪೌಡ್ರನ್ನ ಹಾಕಿ, ಮತ್ತು ಅಡುಗೆ ಸೋಡಾನ 2 ಟೇಬಲ್ ಸ್ಪೂನ್ ಅಡುಗೆ ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅಂದರೆ ಕುಕ್ಕಿಂಗೆಲ್ಲ ಬಳಸ್ತೀವಲ್ಲ, ಸೇಮ್ ಅದೇ ಸೋಡಾನೇ. ದೋಸೆ ಇಡ್ಲಿಗೆಲ್ಲ ಬಳಸ್ತಿರಲ್ಲ ಅದೇ ಸೋಡಾನೇ ಹಾಕ್ಕೊಳ್ತಾ ಇರೋದು. ಇದನ್ನು ಹಾಕ್ಕೊಂಡು ನಾನು ವಿನಿಗರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಂಥೆಟಿಕ್ಸ್ ವಿನಿಗರು, ನಿಮಗೆ ಅಂಗಡಿಲೆಲ್ಲ ಸಿಗುತ್ತೆ. ಇದನ್ನು ಕೂಡ 2 ಟೇಬಲ್ ಸ್ಪೂನು ಹಾಕೋಬೇಕು. ನಿಮಗೆ ಹಾಗೆ ಡೈರೆಕ್ಟ್ ಹಾಕೋಬೋದು, ಸ್ಪೂನಲ್ಲಿ ಹಾಕೋಕ್ಕೆ ಕಷ್ಟ ಆಗುತ್ತೆ ಅಂದರೆ ನಾನು ಡೈರೆಕ್ಟಾಗಿ ಹಾಕಿ ತೋರಿಸ್ತಾ ಇದ್ದೀನಿ. 2 ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಆದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇವಾಗ ನಾನು ಫಸ್ಟು ಪೇಸ್ಟ್ ಹಾಕಿ ಏನು ಇಟ್ಕೊಂಡಿದ್ದೀನಿ ನಿಂಬೆಹಣ್ಣಿಗೆ, ಅದನ್ನು ಟಬ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಎರಡನ್ನ ಬಿಡಿಸ್ಬಿಟ್ಟು ಹಾಕೋಬೇಕು. ಇದು ಹಾಕ್ಕೊಳ್ಳೋದ್ರಿಂದ ನಿಮಗೆ ಏನಾದರೂ ಕೆಟ್ಟ ಸ್ಮೆಲ್ಲು ಬರ್ತಾಯಿದ್ರೆ ಅದು ಕೂಡ ಕ್ಲೀನ್ ಆಗುತ್ತೆ, ತುಂಬ ಕ್ಲೀನ್ ಆಗುತ್ತೆ. ನೀವು ನೆಕ್ಸ್ಟು ಬಟ್ಟೆ ಹಾಕಿದಾಗ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಕ್ಲೀನಾಗಿರುತ್ತೆ ಅಂತ. ಬಟ್ಟೆ ಕೂಡ ಕ್ಲೀನ್ ಆಗುತ್ತೆ ಈ ಥರ ಕ್ಲೀನ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ. ಇವಾಗ ಟೈಮ್ ಸೆಟ್ ಮಾಡಿ ಇಟ್ಕೊಳ್ಳೋಣ. ನಿಮ್ಮ ಟಬ್ಬಲ್ಲಿ ಟಬ್ ಕ್ಲೀನಿಂಗ್ ಅಂತ ಇರುತ್ತೆ, ಇದರಲ್ಲಿ ಬರೀ ಎಕೋ ಕ್ಲೀನಿಂಗ್ ಅಂತ ಇದೆ, ಬರೀ ಎಕೋ ಅಂತ ಇದೆ, 40 ಡಿಗ್ರಿ ಇದೆ ಮತ್ತು 60 ಡಿಗ್ರಿಯಲ್ಲಿದೆ. ನಾನು 40 ಡಿಗ್ರಿ ಇಟ್ಕೊಳ್ತೀನಿ. 60 ಡಿಗ್ರಿ ಅಂದರೆ ಸ್ವಲ್ಪ ಹಾಟ್ ವಾಟರ್ ಜಾಸ್ತಿ ಬರುತ್ತೆ, 40 ಡಿಗ್ರಿ ಅಂದರೆ ಸ್ವಲ್ಪ ಹಾಟ್ ವಾಟರ್ ಕಡಿಮೆ ಇರುತ್ತೆ, ಬಟ್ ನಾನು 40 ಡಿಗ್ರಿ ಇಟ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾನು ಯಾವಾಗಲೂ ಕ್ಲೀನ್ ಮಾಡ್ತಾ ಇರ್ತೀನಿ, ಅದರಿಂದ ನಾನು 40 ಡಿಗ್ರಿಗೆ ಇಟ್ಟು ತೋರಿಸ್ತಾ ಇದ್ದೀನಿ. 40 ಡಿಗ್ರಿಗೆ ಇಟ್ಟರೆ ನಿಮಗೆ 2 ಅವರ್ಸು 9 ಮಿನಿಟ್ಸ್ ಅಂತ ತೋರಿಸ್ತಾ ಇರುತ್ತೆ. ನಿಮಗೆ 60 ಡಿಗ್ರಿ ಆದರೆ ಸ್ವಲ್ಪ ಟೈಮಿಂಗ್ಸು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದರಿಂದ ನಾವು ಯಾವಾಗಲೂ ಕ್ಲೀನ್ ಮಾಡ್ತಾಯಿದ್ರೆ 40ಗೆ ಇಟ್ಕೊಂಡ್ರೆ ಸಾಕು. ನಿಮ್ಮಲ್ಲಿ ಟಬ್ ಕ್ಲೀನಿಂಗ್ ಅಂತ ಇರುತ್ತೆ, ಅದನ್ನು ಯೂಸ್ ಮಾಡಿದ್ರೆ ಆಯಿತು. ಇದನ್ನು ಕ್ಲೋಸ್ ಮಾಡಿಬಿಟ್ಟು ನಾನು ವಾಷಿಂಗ್ ಮಿಷಿನ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕ್ಲೀನಾಗಿರುತ್ತೆ. ಇವಾಗ ರೆಡಿ ಆಗಿದೆ. ನಾನು ತೋರಿಸ್ತಾ ಇದ್ದೀನಿ ಓಪನ್ ಮಾಡಿ ಕೂಡ. ನಿಂಬೆಹಣ್ಣನ್ನು ಕೂಡ ನಾನು ತೆಗೆದ್ಬಿಟ್ಟು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಇದರಲ್ಲಿ ಒಂದು ಚೂರು ಕೂಡ ಕಪ್ಪು ಕಲೆ ಆಗಲಿ ಏನೂ ಇರಲ್ಲ, ಒಂದು ಒಳ್ಳೆಯ ಒಂದು ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಬಟ್ಟೆ ಕೂಡ ನೀಟಾಗುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ವಾಷಿಂಗ್ ಮಿಷಿನ್ ಕೂಡ ಹಾಳಾಗಲ್ಲ. ಯಾವಾಗಲೂ ಈ ಥರ 2 ತಿಂಗಳಿಗೊಂದ್ಸರಿ ನೀವು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡ್ಕೊಳ್ಳಿ. ಬಟ್ಟೆ ಕೂಡ ನಿಮಗೆ ಕೆಟ್ಟ ಸ್ಮೆಲ್ ಆಗಲಿ ಆ ಥರ ಬರೋದಿಲ್ಲ. ಮತ್ತು ಬಟ್ಟೆಯಲ್ಲಿ ವಾಷಿಂಗ್ ಹಾಕಿದಾಗ ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಬರ್ತಾ ಇರುತ್ತೆ, ಅದು ಕೂಡ ಬರಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.